ಆರು ದಶಕಗಳಿಗೂ ಹೆಚ್ಚು ಇತಿಹಾಸ, ದಕ್ಷಿಣ ಭಾರತದಲ್ಲೇ ಪ್ರಸಿದ್ಧಿ ಹೊಂದಿರುವ ಮಹಿಳೆ ಹೊರುವ ಬಾಪೂಜಿ ನಗರದ ಶ್ರೀ ಮಹದೇಶ್ವರಾಂಬ ದೇವಾಲಯದ ಶ್ರೀ ದ್ರೌಪದಂಬ ಅವರ ಅರವತ್ತ ಮೂರನೇ ವರ್ಷದ ಐದು ವರ್ಷಗಳ ಕಾಲ ನಡೆಯುವ ಕರಗ ಮಹೋತ್ಸವದ ಪ್ರಯುಕ್ತ ನಡೆಯುವ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಜನರು ಭಾಗವಹಿಸಿ ದೇವಿಯ ಕೃಪೆಗೆ ಪಾತ್ರರಾದರು. ಅರವತ್ತ ಮೂರು ವರ್ಷಗಳಿಂದಲೂ ಮಹಿಳೆಯರ ಕರಗ ಎಂದು ಪ್ರಸಿದ್ಧಿ ಪಡೆದಿರುವ ದ್ರೌಪದಾಂಬ ಅವರ ಹಸಿ ಕರಗ ಇದಾಗಿದ್ದು, ಶನಿವಾರ ದ್ರೌಪದಾಂಬ ಅವರ ಕರಗ ಮಹೋತ್ಸವ ಅದ್ದೂರಿಯಾಗಿ ನಡೆಯಲಿದ್ದು, ಸಹಸ್ರಾರು ಮಂದಿ ಕಣ್ತುಂಬಿಕೊಳ್ಳಲು ಸಜ್ಜಾಗಿದ್ದಾರೆ. ಇನ್ನು ಹಸಿ ಕರಗ ಹಾಗೂ ದೀಪೋತ್ಸವ ಹಾಗೂ ಶ್ರೀ ಮಹದೇಶ್ವರಾಂಬ ದೇವಿಗೆ ವಿಶೇಷ ಹೂವಿನ ಅಲಂಕಾರ ಅತ್ಯಂತ ವಿಜೃಂಭಣೆಯಿಂದ ನೆರವೇರಿತು. ಮಹಿಳೆಯರು ದೀಪಗಳ ಜೊತೆ ನಗರದ ವಿವಿಧ ರಸ್ತೆಗಳಲ್ಲಿ ಮೆರವಣಿಗೆ ನಡೆಸಿದ್ರು. ಕೃಷ್ಣಗಿರಿಯ ಪುಟ್ಟಮ್ಮ ಅವರು ಹಸಿ ಕರಗವನ್ನ ಹೊತ್ತು ನಗರದಾದ್ಯಂತ ಸಂಚರಿಸಿ ಭಕ್ತಾದಿಗಳಿಂದ ಪೂಜೆ ಪುರಸ್ಕಾರವನ್ನ ಆದಿಗಳನ್ನ ಪಡೆದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಂಚಾಲಕ ಸಂದೀಪ್ ಚಕ್ರವರ್ತಿ, ಅರವತ್ತ ಮೂರನೇ ವರ್ಷದ ದ್ರೌಪದಾಂಬ ಅವರ ಕರಗ ಮಹೋತ್ಸವದ ಅಂಗವಾಗಿ ಮಹದೇಶ್ವರಿ ದೇವಿಗೆ ಮಹಿಳೆಯರೆಲ್ಲರೂ ದೀಪಾರ್ತಿಗಳು ದೇವಿಗೆ ದೀಪವನ್ನ ಬೆಳಗಿಸಿ ಧಾರ್ಮಿಕ ಕೈಂಕರ್ಯಗಳಿಗೆ ದೇವಿಗೆ ಅರ್ಪಿಸುವ ಮುಖಾಂತರ ಕೃಪೆಗೆ ಪಾತ್ರರಾಗಿದ್ದಾರೆ. ಇನ್ನು ಶನಿವಾರ ಮೇ ಇಪ್ಪತ್ತ ನಾಲ್ಕರಂದು ಶ್ರೀ ಮಹದೇಶ್ವರಾಂಬ ದೇವಾಲಯದಿಂದ ಅರವತ್ತ ಮೂರನೇ ವರ್ಷದ ಶ್ರೀ ದ್ರೌಪದಂಬ ಅವರ ಕರಗ ಮಹೋತ್ಸವ ಅದ್ಧೂರಿಯಾಗಿ ನಡೆಯಲಿದೆ ಎಂದು ತಿಳಿಸಿದರು. ವರದಿ ಸಲಾದುದ್ದೀನ್, ಚಿಕ್ಕಬಳ್ಳಾಪುರ.
ಒಂಬೈನೂರ ಅರವತ್ತೆರಡರಲ್ಲಿ ಪ್ರಾರಂಭ ಆಗಿ ಇಂದಿಗೆ ಈ ವರ್ಷಕ್ಕೆ ಈ ಸಂವತ್ಸರಕ್ಕೆ ಅರವತ್ಮೂರನೇ ವರ್ಷದ ಶ್ರೀ ದ್ರೌಪದಮ್ಮನವರ ಕರಗ ವಿಶೇಷವಾಗಿ ವಿಜೃಂಭಣೆಯಿಂದ ನಡೀತಾ ಇದೆ. ಇದೇ ರೀತಿ ನಾಳೆ ಶನಿವಾರ ಇಪ್ಪತ್ತ ನಾಲ್ಕನೇ ತಾರೀಕು ಹೂವಿನ ಕರಗ, ಬೆಳಗ್ಗೆ ದೇವರಿಗೆ ವಿಶೇಷ ಪಂಚಾಮೃತ ಅಭಿಷೇಕ, ವಿಶೇಷ ಅಲಂಕಾರ, ನಂತರ ಸಂಜೆ ಪಂಚಭೂತಗಳಿಗೆ ಒಂದು ಬಲಿಯನ್ನು ಕೊಡುವಂತಹದ್ದು, ಸೂರ್ಯ ದೇವರಿಗೆ ಒಂದು ಪೂಜೆಯನ್ನು ಮಾಡುವಂತಹದ್ದು. ನಂತರ ರಾತ್ರಿ ಹತ್ತು ಗಂಟೆಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಹೂವಿನ ಕರಗವನ್ನು ಏರ್ಪಡಿಸಲಾಗಿದೆ. ಇದಾದ ಇದೇ ರೀತಿ ಒಂದು ಐದು ದಿನಗಳ ಕಾಲ ಕರಗ ಇಳಿಸುವವರೆಗೂ.
ಸರ್, ಒಂದು ಪ್ರದರ್ಶನ ಆಗುತ್ತೆ. ಏನೆಲ್ಲ ಒಂದು ವಿಶೇಷತೆ ಇರುತ್ತೆ ಸರ್ ಇವತ್ತು?
ಎಲ್ರಿಗೂ ನಮಸ್ಕಾರ. ಈ ವರ್ಷ ಅರವತ್ಮೂರನೇ ವರ್ಷದ ಶ್ರೀ ದ್ರೌಪದಮ್ಮನವರ ಕರಗ ಮಹೋತ್ಸವ ಸುಸೂತ್ರವಾಗಿ ನಮ್ಮ ಅರುಂಧತಿ ಸಂಘದ ಆಶ್ರಯದಲ್ಲಿ ನಡೀತಾ ಇದೆ. ಈಗ ಬಾಪೂಜಿ ನಗರದಲ್ಲಿ ಇವತ್ತು ದೀಪಾರತಿಗಳ ಕಾರ್ಯಕ್ರಮ ನೆರವೇರಿಸ್ತಾ ಇದ್ದೀವಿ. ಈಗ ಮೊದಲನೇ ದೀಪ ನಮ್ಮ ಮಹೇಶ್ವರಿ ತಾಯಿಗೆ ಈಗ ಇಲ್ಲಿರ್ತಕ್ಕಂಥ ಹೆಣ್ಮಕ್ಳು, ಇಲ್ಲಿ ಇರ್ತಕ್ಕಂಥ ಸ್ಥಳೀಯ ನಾಗರಿಕರೆಲ್ಲರೂ ದೀಪಾರತಿಗಳು ಆ ತಾಯಿಗೆ ಬೆಳಗಿಸುವಂತ ಒಂದು ಮುಖಾಂತರ ನಾವು ಭಕ್ತಿಪೂರ್ವಕವಾಗಿ ಈ ಒಂದು ಪೂಜೆಯಲ್ಲಿ ಪಾಲ್ಗೊಳ್ತಾ ಇದ್ದೀವಿ. ಹಾಗೇನೆ ಆ, ದೀಪಾರತಿಗಳ ಜೊತೆಗೆ ಆ, ಸುಮಾರು ಒಂದು ನೂರ ಒಂದು ತಮಟೆಯನ್ನ ಬಾರಿಸುವಂಥದ್ದು ನಮ್ಮಲ್ಲಿ ವಾಡಿಕೆ ಇದೆ. ಈಗೆಲ್ಲ ಕಲಾವಿದರು ಬಂದಿದ್ದಾರೆ, ಅವರಿಗೆಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಈಗ ಆ, ನೂರ ಒಂದು ಆ, ತಮಟೆಯ ಮೂಲಕ ನಾವು ದೀಪಾರತಿಗಳನ್ನ ಕರ್ಕೊಂಡೋಗಿ ಆ ದೇವಿಗೆ ಸಲ್ಲಿಸುವಂತ ಕಾರ್ಯಕ್ರಮ ನಡೀತಾ ಇದೆ.
ಮತ್ತೆ ಸರ್, ಸಂಜೆ ಯಾವ ತರ?
ಅದೇ- ಅದೇ ರೀತಿ ಆ, ಇಲ್ಲಿ ಮೊದಲನೇ ದೀಪಾರತಿ, ತದನಂತರ ಆ, ಕ- ಕಂದವಾರಪೇಟೆಗೆ ಹೋಗ್ತೀವಿ. ಅದಾದ ನಂತರ ಎಂದಿನಂತೆ ನಾವು ಇದಕ್ಕೆ ಹೋಗ್ತೀವಿ, ಟೌನ್ಗೆ. ಬಜಾರ್ ರಸ್ತೆಯಿಂದ ಎಂ ಜಿ ರೋಡ್ ಹೋಗ್ತೀವಿ. ಎಂ ಜಿ ರೋಡಿಂದ ಗಂಗಮ್ಮ ಗುಡಿ, ಆ, ಅಲ್ಲಿಂದ ಹೋಗಿ ನಮ್ಮ ಕಾಂಪ್ಲೆಕ್ಸ್ ಹತ್ರ ಅಲ್ಲಿ ನಮ್ಮ ದಿವಂಗತ ಎ ಮುನಿಯಪ್ಪನವರು ಅಲ್ಲಿ ಇರ್ತಕ್ಕಂಥ ನಮ್ಮ ಆ, ಏನು ಕಾಂಪ್ಲೆಕ್ಸ್ ಇದೆ, ಅಲ್ಲಿ ನಂದಿ ವಿಗ್ರಹ ಇದೆ. ಅದಕ್ಕೆ ನಾವು ಆ, ಕೊನೆ ದೀಪಾರತಿ ಸಲ್ಲಿಸಿ ನಮ್ಮ ಭಕ್ತಿ ಶ್ರದ್ಧೆ ಆ, ಇವೆಲ್ಲಾನು ನಾವು ಮಾಡುವಂಥ ಕೆಲಸ.
ಅಂದ್ರೆ ದೀಪಗಳ ಜೊತೆ ನಾವು
ಸಲ್ಲಿಸ್ತಾರೆ. ದೀಪಾರತಿಗಳು ಎಲ್ಲ ಪ್ರತಿ ಮನೆಯಿಂದ ಬರ್ತಾರೆ. ದೀಪಾರತಿಗಳು ತಗೊಂಡು ಆ ದೀಪ ದೀಪಗಳನ್ನ ತಗೊಂಡು ಪ್ರಮುಖ ಬೀದಿಯಲ್ಲಿ ವಿಜಯ ಮಾಡ ಮಾಡಲಾಗುತ್ತೆ ಅಂತೇಳಿ ಹೇಳೋದಕ್ಕೆ ಬಯಸ್ತೀನಿ.
ಹ್ಮ್. ಸರ್, ಒಟ್ಟಾರೆ.